ಸರ್, ಹಿಂಗೆ பாருங்க, அப்படியே இருங்க.
ಅಂತ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಎಸ್ ಸಿ ಎಸ್ ಟಿ ವಿದ್ಯುತ್ ಗುತ್ತಿಗೆದಾರರ ಸಂಘ ಅಂತ ನಾವು ಓಪನ್ ಮಾಡಿದ್ವಿ. ಈಗ ಕೆ ಜಿ ಎಫ್ ಇದರಲ್ಲಿ ಶಾಖೆನ ಓಪನ್ ಮಾಡಿ ಮತ್ತು ಇಲ್ಲಿರುವಂಥ ಕುಂದುಕೊರತೆಗಳನ್ನ ವಿಚಾರಿಸಿ ನಾವು ಅದಕ್ಕೆ ಪರಿಹಾರ ಮಾಡಿಕೊಡ್ಬೇಕು ಅಂತ ಬಂದಿದ್ದೀವಿ ಸ್ಟೇಟ್ ಕಮಿಟಿಯಿಂದ. ಸರ್, ಇವಾಗ ಎಸ್ ಸಿ ಎಸ್ ಟಿ ಒಂದು ಆ್ಯಕ್ಟು ಬಂದು ಸುಮಾರು ಎರಡು ಸಾವಿರದ ಹದಿನಾರರಿಂದನೇ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕೆಲಸಗಳು ಕೊಡಬೇಕು ಅಂತ ರೂಲ್ಸು ರೆಗ್ಯುಲೇಷನ್ಸ್ನ ಸಂವಿಧಾನದಿಂದ ಜಾರಿಗೆ ಆಗಿದೆ. ಆದರೆ ಕೆಲವು ಭಾಗದಲ್ಲಿ ಬೆಸ್ಕಾಂ ಇಲಾಖೆಗಳಲ್ಲಿ ಯಾವುದೇ ರೀತಿ ಅದನ್ನು ಅಭಿವೃದ್ಧಿಪಡಿಸಿಲ್ಲ. ಸೊ ಅದನ್ನು ಕೇಳಿದ್ರೆ ನಾನಾ ರೀತಿ ಸಮಸ್ಯೆಗಳನ್ನ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಸೊ ಅದರಿಂದ ನಾವೇನು ಮಾಡೋದಂದರೆ, ಒಂದು ತಾಲೂಕು ವೈಸು, ಜಿಲ್ಲಾ ಮಟ್ಟದಲ್ಲೆಲ್ಲನೂ ಸಂಘಟನೆ ಮಾಡಿ ನಮಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಏನೇನು ಸಿಗ್ತಾ ಇದೆ ಅದನ್ನು ಸಾಮಾನ್ಯ ಜನಗಳವರೆಗೂ ತಲುಪುವಂಥ ಯೋಜನೆಗಳನ್ನ ನಾವು ಗುರಿ ಇಟ್ಕೊಂಡು ಈ ಕೆಲಸಗಳಿಗೆ ಮುಂದಾಗಿದ್ದೀವಿ. ಅಲ್ಲಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಏನೋ ಒಂದು ಒಂದು ಈಗ ಒಂದು ಕೋಟಿ ರೂಪಾಯಿ ಮತ್ತು ಎರಡು ಕೋಟಿ ಈಗ ಸರ್ಕಾರ ಆದೇಶ ಮಾಡಿದೆ. ಅಂಥ ಕಾಮಗಾರಿಗಳನ್ನ ಒಂದು ಬಲ್ಕ್ ಮಾಡಿ ಒಂದು ಟೆಂಡರ್ನ ಕರಿಬೇಕು. ಆದರೆ ಅದನ್ನು ಯಾವುದು ಕರೀತಾ ಇಲ್ಲ. ಆದರೆ ಸಣ್ಣ ಪುಟ್ಟ ಹತ್ತು ಲಕ್ಷ, ಐದು ಲಕ್ಷ ಮತ್ತು ಮಿನಿಮಮ್ ವೈಸು ಆ ರೀತಿ ಕರೆಯುವಂಥ ಟೆಂಡರ್ಗಳನ್ನು ಇಲ್ಲಿ ಬಳಕೆ ಮಾಡ್ತಾ ಇಲ್ಲ. ಒಂದು ಯಾರೋ ದೊಡ್ಡ ಒಂದು ಟೆಂಡರ್ ಅವ್ರು ಬರ್ತಾರೆ, ಅವ್ರಿಗೇನು ಮಾಡ್ತಾರೆ, ಪ್ಯಾಕೇಜ್ ಮಾಡ್ತಾರೆ. ಒಂದು ಕೋಟಿ ಅಥವಾ ಐದು ಕೋಟಿ, ಆರು ಕೋಟಿ ಈ ಥರ ಟೆಂಡರ್ ಮಾಡಿ ಕೊಡ್ತಾರೆ. ಸಾಮಾನ್ಯ ಜನವರೆಗೂ ಅದು ತಲುಪ್ತಾ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಹೋರಾಟ ಮನೆಯೆಲ್ಲ ಮಾಡಿ ಸ್ವಲ್ಪ ಇದು ಮಾಡಿ ಎಲ್ಲ ಒಂದು ಟೆಂಡರ್ನ ಕರೆಯೋ ರೀತಿ ಮಾಡಿದ್ದಾರೆ. ಇನ್ನೂ ಇದನ್ನು ಹೆಚ್ಚುವರಿ ಅಭಿವೃದ್ಧಿ ಪಡಿಸಬೇಕಂತ ನಾವು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ.
ಸರ್, ಇವಾಗ ಯಾರ ಹತ್ರ ಹೋಗಿ?
ನಮ್ಮ ಅಜೆಂಡಾ ಈಗ ಇಲ್ಲಿನ ಒಂದು ಕುಂದುಕೊರತೆಗಳನ್ನ ಫಸ್ಟು ನಾವು ತಿಳ್ಕೊಂಡು ನೆಕ್ಸ್ಟ್ ಆ ಅಜೆಂಡದ ಪ್ರಕಾರ ಇಲ್ಲಿನ ಸ್ಥಳೀಯವಾಗಿ ಏನೇನು ಸಮಸ್ಯೆಗಳಿದೆ ಅದನ್ನು ಬಗೆಹರಿಸ್ತೀವಿ ಪ್ರಥಮವಾಗಿ. ಆಮೇಲೆ ಈಗಾಗಲೇ ಟೆಂಡರನ್ನು ಕರೆದಿದ್ದಾರೆ. ಅದಕ್ಕೆ ಏನೇನು ಭಾಗವಹಿಸೋದಕ್ಕೆ ಎಸ್ ಸಿ ಎಸ್ ಟಿ ಗುತ್ತಿಗೆದಾರನ್ನೆಲ್ಲ ಸೇರಿಸಿ ಅವರಿಗೆ ಬೇಕಾಗಿರೋಂಥ ಒಂದು ಒಂದು ಸಪೋರ್ಟಿಂಗ್ ಒಂದು ಲೈಸೆನ್ಸ್ ಇರ್ಬೋದು, ಟೆಂಡರ್ ಬಗ್ಗೆ ಯಾವ ರೀತಿ ಮಾಹಿತಿಗಳನ್ನ ನಾವು ಕೊಡಬೇಕು, ತರಬೇತಿಗಳು ಇವೆಲ್ಲ ಹಮ್ಮಿಕೊಂಡಿದ್ವಿ. ಈಗ ಪ್ರಥಮ ಒಂದು ಮೀಟಿಂಗಲ್ಲಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ನಾವು ತಿಳ್ಕೊಬೇಕಲ್ಲ, ಪ್ರಥಮವಾಗಿ ಏನಿದೆ, ಈ ಗುತ್ತಿಗೆದಾರರಿಗೆ ಏನೇನು ಸಮಸ್ಯೆಗಳಾಗ್ತಾ ಇದೆ, ಇದನ್ನೆಲ್ಲ ಫಸ್ಟ್ ಸ್ಟೆಪ್ಪಲ್ಲಿ ಇಂಪ್ಲಿಮೆಂಟ್ ಮಾಡಿ ನಂತರ ಇನ್ನೊಂದು ಸ್ಟೆಪ್ಪಲ್ಲಿ ನಾವು ಮೀಟಿಂಗ್ ಮಾಡಿ ಇಲ್ಲಿ ಕೆಲಸ ಕಾರ್ಯಗಳು ಬರೋ ರೀತಿ ಮಾಡ್ಕೊಡ್ತೀವಿ.
ಸರ್, ಅವರು
ಇವಾಗ ಎಲ್ಲದಕ್ಕೂ ಗೌರ್ಮೆಂಟ್ಗೆ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ, ಎಮ್ ಡಿವರೆಗೂ ಬರೆದು ಬಿಲ್ ಪಾಸ್ ಮಾಡಿ ಫಂಡ್ ಸೆಕ್ಷನ್ವರೆಗೂ ಹೋಗಬೇಕು. ಆಗ ದುಡ್ಡು ತಾನಾಗೆ ಬರುತ್ತೆ. ಬಟ್ ಕೆಲವು ಟೆಕ್ನಿಕಲಿ ಪ್ರಾಬ್ಲಮ್ಸ್ ಇರುತ್ತೆ. ಅಂಥ ವಿಚಾರಗಳು ಬಂದಾಗ ಅದೆಲ್ಲಾದ್ರೂ ನಿಂತಾಗ ಅದಕ್ಕೆ ಏನು ಪರಿಹಾರ ಮಾಡಬೇಕು, ಏನು ಮಾಡಬೇಕು, ಗುತ್ತಿಗೆದಾರ ಪರವಾಗಿ ನಾವು ನಿಂತ್ಕೊಂಡು ಅದೆಲ್ಲ ಸಪೋರ್ಟಿಂಗ್ ಆಗಿ ಕೆಲಸ ಮಾಡಿ ಕೊಡ್ತೀವಿ.
ಇದು
ಸರ್, ನೀವು ಸ್ಟೇಟ್ ಅವ್ರ ಹತ್ರ ಫಾರ್ಟಿ ಪರ್ಸೆಂಟ್ ಕಮಿಷನ್ ಕೇಳ್ತಾ ಇದ್ದೀವಿ ಅಂತ.
ಸರ್, ಈಗ ಕಮಿಷನ್ ಕೇಳ್ತಾರಂದರೆ ಕೊಡುವಂಥವ್ರು ಯಾರು ಸರ್? ಫಸ್ಟ್ ಆಫ್ ಆಲ್ ಆ ಕೊಡುವಂಥವ್ರು ಫಸ್ಟ್ ನಿಂತರೆ ಕಮಿಷನ್ ಯಾವುದೂ ಕೊಡೋ ಅವಶ್ಯಕತೆ ಇಲ್ಲ. ಕೆಲಸ ಕರೆಕ್ಟಾಗಿ ಮಾಡಿದಾಗ ಮಾತ್ರನೇ ಅದು ಕಾರ್ಯರೂಪಕ್ಕೆ ಬರುತ್ತೆ. ಯಾಕಂದರೆ ಪಿ ಡಬ್ಲ್ಯೂ ಇರ್ಬೋದು, ಎಕ್ಸೆಟ್ರಾ ಡಿಪಾರ್ಟ್ಮೆಂಟ್ ಏನಿದೆ ನಮಗೆ ಗೊತ್ತಿಲ್ಲ. ನಮ್ಮ ವಿದ್ಯುತ್ ಕಂಬಗಳು, ವೈರು, ಈ ಕಣ್ಮುಂದೆ ಕಾಣೋಂಥ ವಸ್ತುಗಳು, ಇದರಲ್ಲಿ ಕಮಿಷನ್ ನಾವು ಕೊಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ.
ಇದಕ್ಕೆ ಮುಂಚೆ ಮಾಡಿದ್ದೀರಾ ಸರ್? ಈ ಥರ ಇದೆಲ್ಲ ಕ್ಲಿಯರ್ ಮಾಡಿದ್ದೀರಾ? ಇವಾಗ ಹೇಳ್ತಾ ಇದ್ದೀರಲ್ಲ, ಆ ಕುಂದುಕೊರತೆಗಳೆಲ್ಲ ಇದಕ್ಕೆ ಮುಂಚೆ ಇದು ಮಾಡಿದ್ದೀರಾ, ಸರಿ ಮಾಡಿದ್ದೀರಾ?
ಹ್ಞೂ ಈಗ ಮೊನ್ನೆ ಒಂದು ಪ್ಯಾಕೇಜ್ ಟೆಂಡರ್ ಕರೆದಿದ್ರು, ಜಿಲ್ಲೆ ವೈಸ್ ಕರೆದಿದ್ರು, ನೂರು ಕೋಟಿ ಆ ಥರದ್ದು. ಅದು ಎಸ್ ಸಿ ಎಸ್ ಟಿಗೆ ಏನೂ ಕೊಟ್ಟಿಲ್ಲ ಮೀಸಲಾತಿ. ಹಾಗೆಲ್ಲ ನಾವು ಹೋರಾಟ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಬರೋ ರೀತಿ ಮಾಡಿದ್ವಿ. ಅದು ಒಂದೆರಡು ಸಬ್ ಡಿವಿಷನಲ್ಲಿ ಕೆಲಸ ಕೊಡ್ತಾ ಇದ್ದಾರೆ. ಈಗ ಕೊಡೋದು ತಪ್ಪು ಅಲ್ಲ ಅಂದಾಗ ಸಂಬಂಧಪಟ್ಟ ಲೋಕಾಯುಕ್ತ ಇಲಾಖೆ ಇದೆ, ಕನ್ಸಲ್ಟ್ ಆಫೀಸ್ಗಳಿದ್ದಾವೆ, ಅವ್ರನ್ನ ಹೋಗಿ ಮೀಟ್ ಮಾಡಿ ಕೆಲಸಗಳು ಮಾಡಿಸ್ಕೊಬೋದು. ಅಥವಾ ನಮ್ಮ ಒಂದು ಗುತ್ತಿಗೆದಾರ ಸಂಘ ಕೊಟ್ಟಾಗ ಅಲ್ಲಿ ಏನು ತಪ್ಪು ನಡೆದಿದೆ, ನಮ್ಮ ಕಡೆ ತಪ್ಪು ನಡೆದಿದೆ, ಅವ್ರ ಕಡೆ ತಪ್ಪು ನಡೆದಿದೆಯಾ ನೋಡಿ ಸರಿ ಮಾಡಿ ನಾವು ಕೊಡ್ಬೋದು ಸರ್.
ಇವಾಗ ನೀವು
ಶುದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಆದಷ್ಟು ಇನ್ನೂ ಒಂದು ಒಳ್ಳೆ ಒಳ್ಳೆ ಕೆಲಸಗಳು ಕೊಟ್ಟು ನಮ್ಮ ಕಡೆಯಿಂದ ಒಂದು ಒಳ್ಳೆ ಅನುಕೂಲ ಪಟ್ಟು ಪಬ್ಲಿಕ್ಕನ್ನು ಕಡಿಮೆ ದರದಲ್ಲಿ ಸರ್ವಿಸ್ ಕೊಟ್ಟಾಗ ನಮ್ಮ ಕಾಂಟ್ರಾಕ್ಟ್ಲೆಲ್ಲನೂ ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಇನ್ನಷ್ಟು ಅವ್ರಿಗೆ ಉತ್ತೇಜನ ಕೊಡಲಿ ಅಂತ ಆಫೀಸರ್ಸು ನಾವು ಕೇಳ್ಕೊಂಡಿದ್ದೀವಿ.
ಇರ್ತಾರೆ. ನಾವು ಹೋದರೆ ಏನು ಕೆಲಸ ನಡೀತಾ ಇಲ್ಲ. ಆಲ್ರೆಡಿ ನಾನು ಎಸ್ ಸಿ ಸಾಹೇಬ್ರಿಗೆ ಹೇಳಿದ್ದೀನಿ, ಈ ಸಾಹೇಬ್ರಿಗೂ ಹೇಳಿದ್ದೀನಿ. ಹೇಳ್ಬಿಟ್ಟು ಅವರು ಕೆಲಸ ನಮಗೂ ಕರೆಕ್ಟಾಗಿ ನಡೀತಾ ಇಲ್ಲ, ಯಾವ ಫೈಲು ಮೂವ್ ಆಗ್ತಾ ಇಲ್ಲ. ಇಲ್ಲಿರೋರು ಇಂಜಿನಿಯರ್ಗಳು ಬಂದು ಅದ್ರ ಬಗ್ಗೆ ಏನೂ ಇದು ರಿಸ್ಕ್ ತಗೊಳ್ತಾ ಇಲ್ಲ. ಅದರಿಂದ ನಾವು ಎಸ್ ಎನ್ ಎಸ್ ಟಿ ಅಧ್ಯಕ್ಷರಿಗೆ, ಸ್ಟೇಟ್ ಪ್ರೆಸಿಡೆಂಟ್ಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. ನಾವು ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರು ಸುಮಾರು ಒಂದು ತಿಂಗಳು ನಾನು ಬರ್ತೀನಿ, ಮಾತಾಡ್ತೀನಿ, ಬರ್ತೀನಿ, ಮಾತಾಡ್ತೀನಿ ಅಂತ ಹೇಳಿದ್ರು. ಅವರು ಈಗ ಇವತ್ತು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಈಗ ಎಸ್ ಸಿ ಸಾಹೇಬ್ರ ಹತ್ರ ಮೀಟ್ ಮಾಡ್ಕೊಂಡು ಬರ್ತೀನಿ ಅಂದರು. ಈಗ ಬಂದಿದ್ದಾರೆ. ಇಲ್ಲಿಂದ ನಾವು ಈ ಹತ್ರ ಈ ಸಾಹೇಬ್ರ ಹತ್ರ ಹೋಗ್ತೀವಿ. ಹೋಗ್ಬಿಟ್ಟು ನಮ್ಮ ಕೆಲಸ ಇದೆ, ನಮ್ಮ ಸಾಹೇಬರು ಬಂದಿದ್ದಾರೆ, S N S T president, ಅವ್ರು ನಮ್ಗೆ ಮುಗಿಸ್ಕೊಡ್ತಾರೆ ಅಂತ ನಮಗೊಂದು ಇದು ಇರುತ್ತೆ.
ಸರ್, ಇವಾಗ ಅವರು ನಿಮ್ಮ ಮುಂದೆ.
ಸರ್, ಈಗ ಒಂದು ವರ್ಕ್ ಅಂದರೆ ಟೆಕ್ನಿಕಲಿ ನೂರಾರು ಸಮಸ್ಯೆಗಳು ಬರ್ತವೆ. ಒಂದು ಬಿಲ್ಸೇ ಇರ್ಬೋದು, ನಾನಾ ರೀತಿ ಆಫೀಸರ್ಸ್ಗೆ ಏನು ಬೇಕು ಮತ್ತು ಕಾನೂನುಬದ್ಧವಾಗಿ ಏನು ದಾಖಲಾತಿಗಳು ಕೊಡಬೇಕು ಅನ್ನೋದು ಒಂದು ಕಡತ ಅಂದಮೇಲೆ ಒಂದು ಹತ್ತು ಹದಿನೈದು ಸ್ಟೆಪ್ಪಲ್ಲಿ ಮೂವ್ ಆಗುತ್ತೆ. ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ನಿಂತಿದೆ, ಏನಾಗಿದೆ, ಆ ಕಡತವನ್ನು ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ ಅದರಲ್ಲಿ. ಸೊ ಈಗಾಗಲೇ ಎಸ್ ಸಿ ಸರ್ಗೆ ನಾವು ಮೀಟ್ ಮಾಡಿ ಕೇಳಿದಾಗ ಅವ್ರದ್ದೆಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ, ಬೇರೆ ಏನೋ ಟೆಕ್ನಿಕಲ್ ಇದೆ ಅಲ್ಲೆಲ್ಲ ಸರಿ ಮಾಡಿಕೊಂಡು ಪೇಪರ್ಸ್ ತರಿಸ್ಕೊಂಡು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಕೇಳ್ರಿ, ಈಗ ಎಸ್ ಸಿ ಅವ್ರದ್ದು ನಾವು ಕಾರಲ್ಲಿದೆ ಡಾಕ್ಯುಮೆಂಟ್ಸ್. ಎಸ್ ಸಿ ಅವ್ರು ಎಲ್ಲೆಲ್ಲಿ ಹೋಗಿದ್ದಾರೆ, ಮೂವ್ಮೆಂಟ್ ಬುಕ್ ಸಮೇತ ಜೆರಾಕ್ಸ್ ತಗೊಬೇಕು ನಾವು. ಅವ್ರ ಅಧಿಕಾರಿಯಲ್ಲಿ ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ ಅಂದ್ರೆ ತಗೊಬೇಕು.
ಇಲ್ಲ ಸರ್, ಅವರು ಏಜೆನ್ಸಿ
ಎಸ್ ಸಿ ಸರ್ ಏನು ಹೇಳಿದ್ರು ಅಂದ್ರೆ, ಮಧ್ಯಾಹ್ನದವರೆಗೂ ಕೆಲಸ ಮಾಡ್ತಾ ಆಮೇಲೆ ಫೀಲ್ಡ್ ಮೇಲೆ ಇರ್ತೀನಿ ಅಂತ ಹೇಳ್ತಾರೆ. ಸರ್, ಪ್ರತಿದಿನ ಅವ್ರು ಅದೇ ಮೂವ್ಮೆಂಟಿಂಗ್ ಮಾಡ್ತಾ ಇದ್ದಾರೆ, ನಾವೇನ್ ಮಾಡ್ಬೇಕು? ಅದ್ರ ಬಗ್ಗೆ ನೀವು ಸರ್ ರಿಸರ್ಚ್ ಸ್ಟಾರ್ಟ್ ಮಾಡಬೇಕು.
ಅವ್ರು ನಾಲ್ಕು ಜನ ಇದ್ದಾರೆ ಸರ್, ಅವ್ರದ್ದು ಒಂದು ಫಿಟಪ್ ಆಗುತ್ತೆ.
ನೀವು ಒಂದು ಆರ್ ಟಿ I ತಗೊಬೇಕು ಡಾಕ್ಯುಮೆಂಟ್ಸ್ ಅವರು.
ನಿಮ್ಮ ಜನದೆಲ್ಲ ಫಿಟಪ್ ಆಗುತ್ತಲ್ಲ ಕಾರ್ಮಿಕರು, ಅವ್ರು ನಾಲ್ಕು ಜನ ಇಟ್ಕೊಂಡಿದ್ದಾರೆ.
ಹ್ಮ್
ಅವ್ರದ್ದು ಓನ್ಲಿ ಟೂ ಡೇಸ್ನಲ್ಲಿ ಫೈಲ್ ರೆಡಿ ಆಗುತ್ತೆ.
ಹ್ಮ್ ಈಗ ಇವ್ರು ಹೇಳಿದ ಸತ್ಯ.
ನಮ್ದೆಲ್ಲ ಒಂದು ಟೂ ಮಂತ್ ಅನ್ನಲ್ಲ ಫೈಲ್ ರೆಡಿ ಆಗುತ್ತೆ.
ಟಪಾಲ್ ಕೊಟ್ಬಿಟ್ಟು ನಿಮ್ದು ಹದಿನೈದು ದಿನಕ್ಕೆ ಏನಾದರೂ ಕೆಲಸ ಡಿಲೇ ಆಗಿ ಅವ್ರದ್ದು ಒನ್ ಡೇ ಅಲ್ಲಿ ಆಗಿದ್ರೆ ಅಲ್ಲಿಗೆ ನಿಮ್ಗೆ ಬೇಕು ಒಂದು ಡಿಲೇ ಮಾಡಿದೆ ಅಂತ ಸರ್ಕಾರ ದಾಖಲೆ ಸಿಕ್ಕೋಗ್ಬಿಡುತ್ತೆ. ಸೊ ನೀವು ಇನ್ಮೇಲೆ ಟಪಾಲ್ ಕೊಟ್ಟು ಅಲ್ಲ ಪ್ರೊಸೆಸಿಂಗ್ನ ಮೂವ್ ಮಾಡಿದಾಗ ಈಸಿ ಆಗುತ್ತೆ ನಿಮ್ಗೆ.